ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯಳಿಗೆ ಒಂದಲ್ಲ ಒಂದು ಕಷ್ಟಗಳು ಬರುತ್ತಲೇ ಇದೆ. ಭಾಗ್ಯ ಪದೇ ಪದೇ ಅಗ್ನಿ ಪರೀಕ್ಷೆಯನ್ನ ಎದುರಿಸುತ್ತಲೇ ಇದ್ದಾಳೆ. ಮನೆಯ ಲೋನ್ ಕಟ್ಟಲು ಭಾಗ್ಯಗೆ ಎದುರಾದ ಸಮಸ್ಯೆ ಅಷ್ಟಿಷ್ಟಲ್ಲ. ಹೀಗಿದ್ರೂ ಹೇಗಾದ್ರೂ ಮಾಡಿ ಒಂದೇ ದಿನ ನಲವತ್ತು ಸಾವಿರ ರೂಪಾಯಿಯನ್ನ ಅಡ್ಜಸ್ಟ್ ಮಾಡಿ ಸಾಲ ತೀರಿಸಿದ್ಲು. ಈ ತಿಂಗಳ ಸಾಲ ತೀರಿತು ಎಂದು ಕೊಂಚ ನೆಮ್ಮದಿಯಲ್ಲಿ ಇರುವ ಭಾಗ್ಯ ಮುಂದಿನ ತಿಂಗಳ ಸಾಲ ಕಟ್ಟಲು ಪುನಃ ತನ್ನ ಹಳೆಯ ಕೆಲಸಕ್ಕೆ ಮರಳಿದ್ದಾಳೆ. ಭಾಗ್ಯಳ ಕಷ್ಟಕ್ಕೆ ಮಗ ಗುಂಡನೂ ಜೊತೆಯಾಗಿದ್ದ. ಅಮ್ಮನಿಗೆ ಸಹಾಯ ಮಾಡಲು ಹಣ ಸಂಪಾದಿಸಲು ಗುಂಡಣ್ಣ ರಸ್ತೆ ಬದಿಯಲ್ಲಿ ಶೂ ಪಾಲಿಶ್ ಮಾಡಿ ಅದರಿಂದ ಸ್ವಲ್ಪ ಹಣ ಸಂಪಾದನೆ ಮಾಡಲು ಮುಂದಾಗ್ತಾನೆ. ಆದರೆ ಈ ವಿಚಾರ ಈಗ ಬಹಿರಂಗವಾಗಿದೆ. ತಾಂಡವ್ ಭಾಗ್ಯ ಇಬ್ಬರಿಗೂ ಗೊತ್ತಾಗಿದೆ. ಎರಡು ದಿನಗಳಿಂದ ಗುಂಡಣ್ಣ ಶಾಲೆಗೆ ಹೋಗದೆ ಶೂ ಪಾಲಿಶ್ ಮಾಡುತ್ತಾ ಇರುತ್ತಾನೆ. ಎರಡನೇ ದಿನ ಬೆಳಿಗ್ಗೆ ಗುಂಡಣ್ಣನನ್ನ ಶಾಲೆಗೆ ಬಿಟ್ಟು ಭಾಗ್ಯ ಅಲ್ಲಿಂದಲೇ ಕೆಲಸಕ್ಕೆ ಹೊರಡುತ್ತಾಳೆ. ಆಗ ಹೊರಗಡೆ ಅವಳಿಗೆ ಯಾವುದೇ ಆಟೋ ಸಿಕ್ಕಿಲ್ಲ. ಬಳಿಕ ಸಿಕ್ಕಿದ ಆಟೋದಲ್ಲಿ ಗುಂಡಣ್ಣನನ್ನು ಕರೆದುಕೊಂಡು ಭಾಗ್ಯ ಹೊರಟಿದ್ದಾಳೆ. ಸ್ಕೂಲ್ ಬಳಿ ಗುಂಡಣ್ಣನನ್ನು ಡ್ರಾಪ್ ಮಾಡಿ ಅಲ್ಲಿಂದ ಅವಳು ಹೋಗಿದ್ದಾಳೆ. ಇದರ ಮಧ್ಯೆ ಭಾಗ್ಯ ಎಲ್ಲಿ ಕೆಲಸ ಮಾಡುತ್ತಿದ್ದಾಳೆ ಎಂದು ಪತ್ತೆ ಹಚ್ಚಲು ತಾಂಡವ್ ಯತ್ನಿಸುತ್ತಿದ್ದಾನೆ. ಭಾಗ್ಯಳನ್ನ ಹಿಂಬಾಲಿಸಿ ಅವಳ ಕೆಲಸ ತಿಳಿದುಕೊಳ್ಳಲು ಹೊರಟಿದ್ದಾನೆ. ಅದರಂತೆ ಅವಳು ಗುಂಡಣ್ಣನನ್ನು ಸ್ಕೂಲ್ ಬಳಿ ಡ್ರಾಪ್ ಮಾಡುವುದನ್ನು ನೋಡಿದ್ದಾನೆ. ಆದರೆ ಗುಂಡಣ್ಣ ಮಾತ್ರ ಹಿಂದಿನ ದಿನ ಮಾಡಿದಂತೆಯೇ ಶೂ ಪಾಲಿಶ್ ಮಾಡುವವನ ಬಳಿ ಕಿಟ್ ತೆಗೆದುಕೊಂಡು ಹೋಗಿ ಪಕ್ಕದ ರಸ್ತೆಯಲ್ಲಿ ಕುಳಿತುಕೊಳ್ತಾನೆ. ಅದನ್ನು ಕಂಡ ತಾಂಡವ್ ಅವನನ್ನು ಹಿಂಬಾಲಿಸಿಕೊಂಡು ಬಂದು ಗುಂಡಣ್ಣನಿಗೆ ಸರಿಯಾಗಿ ಬೈದಿದ್ದಾನೆ. ಸ್ಕೂಲ್ಗೆ ಹೋಗದೆ ಕೆಲಸ ಮಾಡ್ಕೊಂಡು ಕೂತಿದೆಯಾ? ಸ್ಕೂಲ್ಗೆ ಹೋಗೋಕೆ ಏನೋ ದೊಡ್ಡ ರೋಗ ನಿನ್ಗೆ? ಹೋ, ನಿಮ್ಮ ಅಮ್ಮ ಐಡಿಯಾ ಕೊಟ್ಟಿದ್ದ ಇದೆಲ್ಲ ಮಾಡು ಅಂತ. ಮಕ್ಕಳನ್ನ ನೋಡ್ಕೊಳ್ಳೋ ಯೋಗ್ಯತೆ ಇಲ್ಲ ಅಂದ್ರೆ ಬಾಯಿ ಬಿಟ್ಟು ಹೇಳ್ಬೇಕು ಎಂದು ಭಾಗ್ಯಳನ್ನ ಬೈಯಲು ಮುಂದಾಗ್ತಾನೆ. ಆಗ ಗುಂಡಣ್ಣ, ನೀವು ನನಗೆ ಏನ್ ಬೇಕಾದ್ರೂ ಅನ್ನಿ, ಆದ್ರೆ ಅಮ್ಮಂಗೆ ಮಾತ್ರ ಏನು ಅನ್ಬೇಡಿ, ಅಮ್ಮಂಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಎಂದು ಹೇಳ್ತಾನೆ. ಅತ್ತ ಸ್ಕೂಲ್ನಿಂದ ಭಾಗ್ಯಗೆ ಕರೆ ಬಂದಿದ್ದು, ತನ್ಮಯ್ ಎರಡು ದಿನಗಳಿಂದ ಸ್ಕೂಲ್ಗೆ ಬಂದಿಲ್ಲ, ಅವನಿಗೆ ಏನಾಗಿದೆ ಎಂದು ಕೇಳಿದ್ದಾರೆ. ಅದನ್ನು ಕೇಳಿ ಭಾಗ್ಯಗೆ ಹೆದರಿಕೆ ಶುರುವಾಗಿದೆ. ಭಾಗ್ಯ ಕೂಡ ತಾಂಡವ್ ಗುಂಡಣ್ಣ ಇರುವ ಜಾಗಕ್ಕೆ ಬಂದಿದ್ದಾಳೆ. ಅಲ್ಲಿ ತಾಂಡವ್ ಗುಂಡಣ್ಣನಿಗೆ ಬೈಯುತ್ತಾ ಇರುತ್ತಾನೆ. ಭಾಗ್ಯ ಬಂದು, ನಾನೇನು ಕಮ್ಮಿ ಮಾಡಿದ್ದೆ ನಿನ್ಗೆ, ಯಾರು ಹೇಳಿದ್ದು ನಿನ್ಗೆ ಇದೆಲ್ಲ ಮಾಡೋಕೆ ಎಂದು ಕೇಳಿದ್ದಾಳೆ. ಅದಕ್ಕೆ ತಾಂಡವ್, ನಿನ್ನ ಪುಟ್ಕೋಸಿ ಕೆಲಸದಲ್ಲಿ ಏನು ಮಾಡೋಕೆ ಆಗಲ್ಲ ಅಂತ ತಾನೆ ಇವನು ಶೂ ಪಾಲಿಶ್ ಮಾಡೋಕೆ ಕಳಿಸಿದ್ದು ಎಂದು ಹೇಳುತ್ತಾನೆ. ಸದ್ಯ ಭಾಗ್ಯ ಈ ಘಟನೆಯನ್ನ ಹೇಗೆ ನಿಭಾಯಿಸ್ತಾಳೆ, ಮನೆಯಲ್ಲಿ ಏನು ಹೇಳುತ್ತಾಳೆ, ತಾಂಡವ್ ಏನು ಮಾಡುತ್ತಾನೆ ಎಂಬುದು ಮುಂದಿನ ಎಪಿಸೋಡ್ನಲ್ಲಿ ನೋಡ್ಬೇಕಿದೆ.